ದಾವಣಗೆರೆ ಗುರುಕುಲ ಶಾಲೆಯ ವತಿಯಿಂದ ಪ್ರತಿವರ್ಷ ಆಯೋಜಿಸಲಾಗುವ ಗುರುಕುಲ ಪ್ರೀಮಿಯಂ ಲೀಗ್ ವರ್ಷ ಜಿಪಿಎಲ್ ರೂಪದಲ್ಲಿ ಐಪಿಎಲ್ ಮಾದರಿಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ಹಾಗೂ ಭರ್ಜರಿಯಾಗಿ ನಡೆಯಿತು. ಶಿಕ್ಷಕರು ಹಾಗೂ ಪೋಷಕರಿಗಾಗಿ ವಿಶೇಷವಾಗಿ ಆಯೋಜಿಸಲಾದ ಈ ಕ್ರಿಕೆಟ್ ಕ್ರೀಡೋತ್ಸವ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಸ್ಮರಣೀಯ ಅನುಭವವನ್ನ ನೀಡಿತು. ಶಿಕ್ಷಕರ ವಿಭಾಗದ ಕ್ರಿಕೆಟ್ ಲೀಗ್ನಲ್ಲಿ ನಾಲ್ಕು ತಂಡಗಳು ತೀವ್ರ ಪೈಪೋಟಿ ನಡೆಸಿದ್ದು, ಅಂತಿಮ ಪಂದ್ಯದಲ್ಲಿ ಸಿಎಸ್ಕೆ ತಂಡ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿತು. ಪ್ರತಿ ಪಂದ್ಯವು ರೋಚಕ ತಿರುವುಗಳನ್ನು ಪಡೆದು ಮೈದಾನದಲ್ಲಿ ಕ್ರೀಡಾ ಸ್ಫೂರ್ತಿ ಮತ್ತು ಉತ್ಸಾಹವನ್ನ ಹೆಚ್ಚಿಸಿತು. ಗುರುಕುಲ ಶಾಲೆಯ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಪೋಷಕರಿಗಾಗಿ ಕ್ರಿಕೆಟ್ ಲೀಗ್ ಆಯೋಜನೆ ಮಾಡಲಾಗಿದ್ದು, ಪೋಷಕರ ವಿಭಾಗದಲ್ಲಿ ಆರು ತಂಡಗಳು ಸ್ಪರ್ಧೆ ನಡೆಸಿದ್ವು. ಕಠಿಣ ಪೈಪೋಟಿಯ ಅಂತ್ಯದಲ್ಲಿ ಎಸ್ಆರ್ಎಚ್ ತಂಡ ಚಾಂಪಿಯನ್ಶಿಪ್ ಗೆದ್ದು ಪೋಷಕರ ಕ್ರೀಡಾತ್ಮಕ ಮನೋಭಾವಕ್ಕೆ ಮೆಚ್ಚುಗೆ ಗಳಿಸಿತು. ಸುಮಾರು 1000ಕ್ಕೂ ಹೆಚ್ಚು ಪೋಷಕರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಈ ಕ್ರಿಕೆಟ್ ಹಬ್ಬಕ್ಕೆ ಸಾಕ್ಷಿಯಾದರು. ತಂಡಗಳ ಹೆಸರು, ಮೈದಾನದ ಅಲಂಕಾರ, ಶಿಸ್ತು, ಘೋಷಣೆಗಳು ಹಾಗೂ ಒಟ್ಟು ವಾತಾವರಣ ಐಪಿಎಲ್ ಪಂದ್ಯದ ಅನುಭವವನ್ನೇ ನೀಡಿತು. ಈ ಯಶಸ್ವಿ ಕ್ರೀಡೋತ್ಸವಕ್ಕೆ ಮಾರ್ಗದರ್ಶನ ನೀಡಿದ ಗುರುಕುಲ ಶಾಲೆಯ ಮಾನ್ಯ ಅಧ್ಯಕ್ಷರಾದ ಶ್ರೀ ಅಬ್ದುಲ್ ಆರ್ ಅವರ ದೂರದೃಷ್ಟಿ ಮತ್ತು ಸುಸೂತ್ರ ಯೋಜನೆಗೆ ವಿಶೇಷ ಮೆಚ್ಚುಗೆ ವ್ಯಕ್ತವಾಯಿತು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Davanagere.
ಇವತ್ತು ನಮ್ಮ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ ದಾವಣಗೆರೆ, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ GPL ಅಂತ ನಾವು ಟೂರ್ನಮೆಂಟ್ನ, ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸ್ತಿರ್ತೀವಿ. ಇದರ ಉದ್ದೇಶ ವರ್ಷವೆಲ್ಲ ಟೀಚರ್ಸು ಮಕ್ಕಳ ಜೊತೆ, ಪೇರೆಂಟ್ ಜೊತೆ ಅವ್ರದೇ ಆದ ಸ್ಟ್ರಗಲ್ ಅಲ್ಲಿ ಇರ್ತಾರೆ. ಗೆಟ್ ಟುಗೆದರ್ ಒಂದು ಕಾಣಬೇಕು ಅಂದಾಗ ಈ ಒಂದು ಕ್ರೀಡಾಕೂಟಕ್ಕೆ ಪ್ರೋತ್ಸಾಹ ಇಟ್ಕೊಂಡ್ರೆ ಮಕ್ಕಳಲ್ಲೂ ಅದನ್ನ ಬರುತ್ತೆ ಅನ್ನೋದು ಒಂದು ನಮ್ಮೊಂದು ಥಾಟ್ ಇಟ್ಕೊಂಡು ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ನ ನಾವು ಆಯೋಜಿಸಿದೀವಿ. ಇದರಲ್ಲಿ ನಾವು ಏನು ಸೇಮ್ IPL ಅಲ್ಲಿ ಯಾವ ರೀತಿ ಬಿಡ್ ಮಾಡ್ತಾರೆ, ಯಾವ ರೀತಿ ಪ್ಲೇಯರ್ಸ್ಗಳನ್ನ ತಗೊಂತಾರೆ, ಅದೇ ರೀತಿ ನಾವು ಪ್ಲೇಯರ್ಸ್ಗಳನ್ನ ಇದು ಮಾಡಿರ್ತೀವಿ. ಪೇರೆಂಟ್ಸ್ನು ಸಹಿತ ಬಹಳಷ್ಟು ನೂರಾರು ಪೇರೆಂಟ್ಸ್ಗಳು ಟೀಮ್ ಕೊಟ್ಟಿರ್ತಾರೆ. ಆದ್ರೆ ಆ ಪೇರೆಂಟ್ಸ್ಗಳನ್ನ ಅವರೇ ಟೀಮ್ ಮಾಡಂಗೆ ಒಂದು ಆರು ಟೀಮ್ನ ನಾವು ಸೆಲೆಕ್ಟ್ ಮಾಡಿದೀವಿ. ಇದೇ ರೀತಿ RCB, Mumbai, Chennai, Calcutta ಈ ರೀತಿಯಲ್ಲಿ ಟೀಮ್ನ ನಾವು ಸೆಲೆಕ್ಟ್ ಮಾಡಿ ಇವತ್ತೊಂದು ನೀವು ನೋಡ್ತಾ ಇದ್ದೀರಾ, ಒಂದು ಟೂರ್ನಿಮೆಂಟ್ ರೀತಿಯಲ್ಲಿ ಆಯೋಜಿಸಿದೀವಿ. ಯಾಕಂದ್ರೆ ಇದೊಂದೆಲ್ಲ ಪೋಷಕರು ಮತ್ತೆ ಪೇರೆಂಟ್ಸು ಮಕ್ಕಳ ಜೊತೆ ಈ ರೀತಿ ಬೆರ್ತಾಗ ಮಾತ್ರ ಒಂದು ನಾವು ಆ ಮಕ್ಕಳ ರಿಸಲ್ಟ್ನ ತರಕ್ಕೆ ಸಾಧ್ಯ. ಬೇರೆ ಅಕಾಡೆಮಿಕಲಿ ಮಕ್ಕಳಿಗೆ ಓದಿ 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 ಅನ್ನೋ ಇದರಲ್ಲಿ ಮಕ್ಕಳಿಗೆ ಒಂದು ಫ್ರೀಡಮ್ ಬೇಕಾಗುತ್ತೆ. ಮಕ್ಕಳಿಗೊಂದು ಸ್ಪೋರ್ಟ್ಸ್ ಅಲ್ಲಿ ನಾವು ಪೇರೆಂಟ್ಸ್ಗಳನ್ನೆಲ್ಲ ನೋಡೋಕ್ಕಾಗುತ್ತೆ. ಈ ಸ್ಪೋರ್ಟಿವ್ ಇದ್ದಾಗ ಮಾತ್ರ ಒಂದು ರಿಸಲ್ಟ್ ತರಕ್ಕೆ ಸಾಧ್ಯ ಅಂತೇಳಿ ಇದೆಲ್ಲ ಸಪೋರ್ಟ್ ಮಾಡಿದ ಮೀಡಿಯಾ ಪರ್ಸನ್ಸ್ ನಮ್ಮನ್ನ ಬಹಳಷ್ಟು ಈ ಕವರೇಜ್ ಮಾಡಿದ್ದಾರೆ. ಇದೊಂದು.
ಎಲ್ರಿಗೂ ನಮಸ್ತೆ. ಸೊ ಇವತ್ತು ಶನಿವಾರ ನಾವು ಗುರುಕುಲ ವಸತಿಯುತ ಶಾಲೆಯಿಂದ ಗುರುಕುಲ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಮ್ಯಾಚ್ ಹಮ್ಮಿಕೊಂಡಿದೀವಿ. ಸೊ ಇದು ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಮತ್ತೆ ಮಕ್ಕಳಿಗೋಸ್ಕರ. ಸೊ ಮಕ್ಕಳು ವರ್ಷವಿಡೀ ಸ್ಟ್ರೆಸ್ ಆಗಿರ್ತಾರೆ, ಅಕಾಡೆಮಿಕ್ ಪಾರ್ಟ್ ಅಲ್ಲಿ ಬರೀ ಓದೋದ್ರಲ್ಲಿ ಅಷ್ಟೇ ಇರ್ತಾರೆ. ಸೊ ಈ ಒಂದು ಗೇಮ್ಸ್ ಗಳಿಂದ ಮಕ್ಕಳಿಗೆ ಗೊತ್ತಾಗುತ್ತೆ ಯಾವ ರೀತಿ ಐಪಿಎಲ್ ಮ್ಯಾಚ್ ಆಡಿಸ್ತಾರೆ, ಯಾವ ರೀತಿ ಕ್ರಿಕೆಟ್ ಆಡಿಸ್ತಾರೆ, ಎಷ್ಟು ಜನ ಪ್ಲೇಯರ್ಸ್ ಇರ್ತಾರೆ, ಯಾವ ರೀತಿ ಒಂದು ಇದನ್ನ ಕ್ರಿಕೆಟ್ ನ ಟೀಮ್ ಮಾಡ್ತಾರೆ ಅನ್ನೋದನ್ನ. ಸೊ ಇದು ಯಾವ ರೀತಿ ನಾವು ಕ್ರಿಕೆಟ್ ಹೇಗೆ ಐಪಿಎಲ್ ಮ್ಯಾಚ್ ಇರುತ್ತೋ ಅದೇ ರೀತಿ ನಮ್ಮ ಗುರುಕುಲ ಸ್ಕೂಲ್ ಅಲ್ಲಿ ನಾವು ಆಯೋಜಿಸ್ಕೊಂಡಿದೀವಿ. ಸೊ ನಮ್ಮ ಗುರುಕುಲ ಟೀಚರ್ಸ್ ಕಡೆಯಿಂದ ನಾವು ನಾಲ್ಕು ಟೀಮ್ ಮಾಡಿದ್ವಿ, RCB, KKR, MI ಮತ್ತೆ CSK ಅಂತ ಹೇಳಿ. ಅದರಲ್ಲಿ ನಾನು RCB ಆಗಿ ಸೆಲೆಕ್ಟ್ ಆಗಿ RCB team ಅಲ್ಲಿ ಇವತ್ತು ಒಂದು ಜಸ್ಟ್ 2 ರನ್ಸ್ ಇಂದ ನಾವು ಸೋತಿದೀವಿ. ಆದ್ರೂ ಪರವಾಗಿಲ್ಲ, ಮುಂದಿನ ಮೆಟ್ಲು ಅನ್ಕೊಳ್ತೀವಿ. ಆದ್ರೆ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ಲಿಕ್ಕೆ ಈ ಒಂದು ಸ್ಪೋರ್ಟಿವ್ ನಾವು ತಗೊಳ್ತೀವಿ. ಸೊ ಅದೇ ರೀತಿ ಇವತ್ತು ಟೀಚರ್ಸ್ ಜೊತೆಗೆ ಪೇರೆಂಟ್ಸ್ ಕೂಡ ಈ ಒಂದು ಮ್ಯಾಚ್ ಅನ್ನ ಅನ್ಕೊಂಡಿದೀವಿ. ಪೇರೆಂಟ್ಸ್ಗೂ ಅವ್ರ ರಿಫ್ರೆಶ್ಮೆಂಟ್ ಬೇಕು, ಯಾಕಂದ್ರೆ ಪ್ರತಿ ದಿನ ಅವರು ದುಡಿತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಮನೇಲಿ ಸ್ಟ್ರೆಸ್ ಇರುತ್ತೆ. ಈ ಒಂದು ಸ್ಟ್ರೆಸ್ ನ ಹೋಗ್ಲಾಡ್ಸ್ಕೊಳ್ಳಿಕ್ಕೆ ಒಂದು ಪೇರೆಂಟ್ಸ್ ಒಂದು ರಿಫ್ರೆಶ್ಮೆಂಟ್ ಅನ್ನೋದು ಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟ್ ನಮ್ಮ ಗುರುಕುಲ ಸ್ಕೂಲ್ ಅಲ್ಲಿ ಈ ಪೇರೆಂಟ್ಸ್ ಗೋಸ್ಕರನೇ ಮ್ಯಾಚ್ ನ ಮಾಡಿರೋದು. ಸೊ.
ಸರ್ ನಮಸ್ತೆ, ನನ್ನ ಹೆಸರು ವಿನಯ್ ಅಂತ. ನಾವು ಕ್ರೀಡೆಯಿಂದ ಹಿಂದುಳಿದು ತುಂಬಾ ವರ್ಷ ಆಗಿತ್ತು. ಈಗ ಮಕ್ಕಳಿಂದ ನಾವು ಮತ್ತೆ ಬ್ಯಾಕ್ ಟು ಕ್ರಿಕೆಟ್ ಗೇಮ್ ಅಂತ ಬರಂಗಾಯ್ತು. ಇದನ್ನ ಗುರುಕುಲ ಸ್ಕೂಲಿಂದ ಆಯೋಜಿಸಿ ನಮ್ಮನ್ನು ಕರೆಸಿದ್ದಕ್ಕೆ ನಮಗೆ ತುಂಬಾ ಖುಷಿ ಆಗ್ತಿದೆ. RCB, MI, KKR, Rajasthan Royals ಈ ತರ ಒಂದು ಟೀಮ್ ಮಾಡ್ಬಿಟ್ಟು ಚೆನ್ನಾಗೆಲ್ಲ ಪ್ಲಾನ್ ಮಾಡಿದ್ದಾರೆ. ಖುಷಿ ಆಗುತ್ತೆ. ತುಂಬಾ ವರ್ಕ್ ಬಿಸಿ ಒಳಗಿರ್ತೀವಿ, ಎಲ್ಲದ್ರಿಂದನೂ ದೂರ ಆಗಿರ್ತೀವಿ. ಈ ತರ ಬಂದು ಒಂದು ಪಾರ್ಟಿಸಿಪೇಟ್ ಮಾಡಕ್ಕೆ ಒಳ್ಳೆ ಚೆನ್ನಾಗಿರುತ್ತೆ, ಎನ್ಕರೇಜ್ ಆಗಿರುತ್ತೆ. ಇಲ್ಲಿ ತುಂಬಾ ಪೇರೆಂಟ್ಸ್ಗಳು.
We are so excited to play to cricket. Actually, my daughter is studying from UKG. A great given to great opportunity from Mr. Abdul sir and the management very well. And I'm so excited to play. Thank you. My name is Suresh.